ದುರ್ವಾಸನೆಯಿಂದ ಕೂಡಿದ ಸರ್ಕಾರಿ ಹಾಸ್ಪಿಟಲ್ ಅಧಿಕಾರಿಗಳ ನಿರ್ಲಕ್ಷ್ಯ. ಡಾಕ್ಟರ್ ಹುಲಿಮನೆ. ದೇವದುರ್ಗ ಜಾಲಹಳ್ಳಿ ಹೋಬಳಿಯ ಸರ್ಕಾರ ಆಸ್ಪತ್ರೆಯಲ್ಲಿ ಸ್ವಚ್ಛತೆ ಇರದಿರುವುದು ಸಾಮಾಜಿಕ ನಾಗರಿಕರಿಗೆ ತೊಂದರೆಯಾಗಿದೆ. ಕಲುಷಿತ ನೀರು, ತ್ಯಾಜ್ಯ, ಪ್ಲಾಸ್ಟಿಕ್, ಪೇಪರ್ ಕಸ ಮತ್ತಿತರೆ ತ್ಯಾಜ್ಯ ಆಸ್ಪತ್ರೆಯ ಬಳಕೆಯ ನೀರಿನಿಂದ ಚರಂಡಿ ಪೂರ್ತಿಯಾಗಿದೆ. ಇಳುವರಿಯಾಗದ ಕಸ ಸಂಗ್ರಹಗೊಂಡು ಕೊಳಚೆ ನೀರು ಕಪ್ಪು ಬಣ್ಣಕ್ಕೆ ತಿರುಗಿ ಸೊಳ್ಳೆಗಳ ವಾಸಸ್ಥಾನವಾಗಿ ಮಾರ್ಪಾಡಾಗಿದೆ. ಸುಮಾರು ತಿಂಗಳುಗಳಿಂದ ಸ್ವಚ್ಛತೆ ಇರದಿರುವುದು ಪುರುಷರ ಶೌಚಾಲಯ, ಮಹಿಳೆಯರ ಶೌಚಾಲಯ ಮತ್ತು ಕುಡಿಯುವ ನೀರಿನ ಸಮಸ್ಯೆ ಇನ್ನೂ ಇತ್ಯಾದಿ ಜಾಗಗಳಲ್ಲಿ ಸ್ವಚ್ಛತೆ ಇರುವುದಿಲ್ಲ. ಆದ ಕಾರಣ ಇನ್ನು ಒಂದು ವಾರದ ಒಳಗಡೆ ಸ್ವಚ್ಛತೆ ಮಾಡದೇ ಇದ್ದಲ್ಲಿ ಸಂಬಂಧಪಟ್ಟ ಆರೋಗ್ಯ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಡಾಕ್ಟರ್ಗಳಿಗೆ ನಮ್ಮ ಸಂಘಟನೆಯ ವತಿಯಿಂದ ತಕ್ಕ ಉತ್ತರ ಕೊಡಬೇಕಾಗುತ್ತದೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆ ಪದಾಧಿಕಾರಿಗಳನ್ನು ಒತ್ತಾಯಿಸಲಾಯಿತು. ವಿಜಯರಾಜ್ ನಾಯಕ ತಾಲೂಕು ಅಧ್ಯಕ್ಷರು, ದೇವರಾಜ್ ಎಸ್ ಬಡಿಗೇರ್ ಗ್ರಾಮ ಘಟಕ ಅಧ್ಯಕ್ಷರು, ವರದಿಗಾರರು ಕೆ ಅಮೃತಾ ಪಾಟೀಲ್.
ಹ್ಞೂ.
ರೋಗಿಗಳಿಗೆ, ಪೇಷಂಟ್ಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ಬಂದು ನೋಡಿದರೆ ನೀರು ಬರ್ತಾ ಇಲ್ಲ.
ನೀರೇ ಹಾಕಿಲ್ಲ ಅದ್ರಾಗ, ಎಲ್ಲಿಂದ ಬರ್ತಾವೆ?
ನಮಸ್ಕಾರ ಎಲ್ರಿಗೂ ನಮಸ್ಕಾರ. ಇದು ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕು ಗೌರ್ಮೆಂಟ್ ಹಾಸ್ಪಿಟ್ಲು. ಇದು ಜಾಲಹಳ್ಳಿಯಲ್ಲಿ, ಜಾಲಹಳ್ಳಿ ಹೋಬಳಿಯಲ್ಲಿ. ಈ ಹಾಸ್ಪಿಟ್ಲಿಗೆ ಬಂದರೆ ಒಳಗಡೆ ಶೌಚಾಲಯ ಪುರುಷರಿಗಾಯಿತು ಮಹಿಳೆಯರಿಗಾಯಿತು ಸರಿಯಾದ ಶೌಚಾಲಯನೂ ಇಲ್ಲ. ಇಲ್ಲಿ ಹಾಸ್ಪಿಟ್ಲಿಗೆ ಬಂದರೆ ಭಾಳಷ್ಟು ಪೇಷಂಟ್ಗಳು ತೊಂದರೆಯಲ್ಲಿ ಅನುಭವಿಸುತ್ತಾರೆ. ಈ ಶೌಚಾಲಯ ಬಗ್ಗೆ ಆದಷ್ಟು ಬೇಗ ಮೇಲಧಿಕಾರಿಗಳು ಕ್ರಮ ತೆಗೆದುಕೊಳ್ಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇವೆ. ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆ ಕಡೆಯಿಂದ ವಿಜಯರಾಜ್ ನಾಯಕ್ ಅಂತ ಮಾತಾಡೋದು, ತಾಲೂಕು ಅಧ್ಯಕ್ಷರು.